ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಖತಿಜಾಪುರದಲ್ಲಿದ್ದೀವಿ. ನಮ್ಮ ಜೊತೆ ಸಾಯಿನಾಥ್ ಶೇರ್ಖಾನೆ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇವತ್ತು ವಿಶೇಷವಾಗಿ ಸಾಯಿನಾಥ್ ಶೇರ್ಖಾನೆ ಅವರು ಕುರಿ ಫಾರ್ಮ್ ಜೊತೆಗೆ ದಾಳಿಂಬೆ ಕೃಷಿ, ಕಬ್ಬು ಬೆಳೀತಾ ಇದ್ದಾರೆ. ಅದಕ್ಕೋಸ್ಕರ ಕೃಶನ್ ಚಂದ್ರ ಅವರ ಎಲ್ಲ ಪ್ರಾಡಕ್ಟ್ಗಳನ್ನು ತರಿಸಿದ್ದಾರೆ. OWDC ಆಗಲಿ, NWDC ಆಗಲಿ, ಟ್ರೈಕೋಡರ್ಮಾ ಮತ್ತು NPK, ಈ ರೀತಿ ಎಲ್ಲ ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ಕೊಂಡು ಇದರ ಬಳಕೆ ಮಾಡೋಕ್ಕೆ ನಿರ್ಧಾರ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಸರ್ ಅವ್ರ ತೋಟಕ್ಕೆ ಬಂದಿದ್ದೀವಿ. ಸರ್, ನಿಮ್ಗೆ ಯಾವ ಥರ ಕೃಷನ್ ಚಂದ್ರ ಅವರ ಪ್ರಾಡಕ್ಟ್ಗಳ ಮ್ಯಾಗೆ ಇಂಟ್ರೆಸ್ಟ್ ಬಂತು, ಮಾಹಿತಿ ಹೇಳ್ರಿ ಸರ್.
ಸರ್ ನಮಸ್ಕಾರ ಎಲ್ಲರಿಗೂ. ನಾನು ಸಾಯಿನಾಥ್ ಶೇರ್ಖಾನೆ ಅಂತೇಳಿ, ವಿಜಯಪುರ ಜಿಲ್ಲೆ, ತಾಲೂಕಾ ವಿಜಯಪುರ, ಗ್ರಾಮ ಬಂದ್ಬಿಟ್ಟು ಖತಿಜಾಪುರ ಅಂತೇಳಿ.
ಹಾಂ ಸರ್.
ಸರ್, ಇದು ನಾನು ಹಲವಾರು ವಿಡಿಯೋಗಳನ್ನು ನಿಮ್ಮನ್ನು ನೋಡ್ತಿದ್ದೆ. ಹಂಗಾಗಿ ಸ್ಟಾರ್ಟಿಂಗ್ ನಾನು OWDC ತರಿಸಿದ್ದೆ.
ಹ್ಞೂ ರೀ.
ಅದು ಕೂಡ ನಾನು ಈಗ ಯೂಸ್ ಮಾಡ್ತಾ ಇದ್ದೀನಿ 2-3 ವರ್ಷದಿಂದ.
ಬಾಟಲ್. ಹಾಂ ಹಾಂ ಹಾಂ
ಬಾಟಲ್ ತರಿಸಿದ್ದೆ ರೀ. ಸೊ ಅದು ಯೂಸ್ ಮಾಡ್ತಾ ಇದ್ದೀನಿ. ಅದರ ನಂತರ 30 ರುಪೀಸ್ ಇತ್ತು ಅವಾಗ ತರಿಸಿದ್ದೆ ನಾನು. 20 ರುಪಿ ರೇಟ್ ಇತ್ತು ಅವಾಗ, ಅದು ತರಿಸಿದ್ದೆ.
ಹಾಂ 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 ಸರ್.
ಅದರ ನಂತರ ಮತ್ತೆ 150 ತರಿಸಿದ್ದೆ. ಸೊ ಇವಾಗ ಈಗ ಮತ್ತೆ ಬೇರೆ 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 ಎಲ್ಲ ಪ್ರಾಡಕ್ಟ್ಗಳು ಬಂದಾವ. ಸೊ ಅದಕ್ಕೋಸ್ಕರ ನಾನು ಎಲ್ಲಾನು ಪ್ರಾಡಕ್ಟ್ಗಳು ತೊಗೊಂಬಂದು ಈಗ
ಮುಖ್ಯವಾಗಿ ಯಾವ ಬೆಳೆಗೆ ಯೂಸ್ ಮಾಡ್ಬೇಕಂತ ಮಾಡಿ?
ಸರ್, ನನ್ನ ಮೇಜರ್ ಕ್ರಾಪ್ ಇರೋದು ಒಂದು ಕಬ್ಬು ಸರ್. ನಾನು ಮೊದಲು ಹಿಡಿದು ಎಲ್ಲ ಕಬ್ಬಿಗೆ ಯೂಸ್ ಮಾಡ್ತಿದ್ದೆ.
ಹ್ಞೂ
ಇವಾಗ ಈಗ ಮತ್ತೆ ನಾನು 1.5 ಎಕರೆ ದಾಳಿಂಬೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ಅದು ಈಗ ಹಚ್ಬಿಟ್ಟು 2 ವರ್ಷ 2 ತಿಂಗಳಾಯಿತು.
ಹ್ಞೂ ಹ್ಞೂ
ಸೊ 2 ತಿಂಗಳಾಯಿತು. ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗಿಂದನೇ ಅದಕ್ಕೆ ಎಲ್ಲಾನು ವ್ಯಾಮ್ ಆಗಲಿ, ಟ್ರೈಕೋಡರ್ಮಾ ಆಗಲಿ, ಆಮೇಲೆ NPK ಆಗಲಿ, ಆಮೇಲೆ ಗಾಢ ಗೋಮೂತ್ರ ಆಗಲಿ, ಇವೆಲ್ಲ ಪ್ರಾಡಕ್ಟ್ಗಳನ್ನು ತರಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಈಗ ಯೂಸ್ ಮಾಡ್ಬೇಕಂತೇಳಿ.
ಓಕೆ ಸರ್. ಈಗ ಒಂದೊಂದನ್ನೇ ತಯಾರು ಮಾಡ್ತಾ ಇದ್ದೀವಿ, ಅದ್ರದ್ದು ವಿಡಿಯೋ ಮಾಡ್ತಾ ಇದ್ದೀವಿ.
ಹಾಂ.
ಅದಾದ ನಂತರ ಇವರು ಬಳಕೆ ಮಾಡ್ತಾರೆ. ಬಳಕೆ ಮಾಡಿದ್ಮೇಲೆ ಅದ್ರ ರಿಸಲ್ಟ್ ಯಾವ ರೀತಿ ಬಂದಿದೆ ಅದ್ರ ಬಗ್ಗೆನೂ ವಿಡಿಯೋ ಮಾಡೋಣ. ಸಾಮಾನ್ಯವಾಗಿ ರೈತರು ಒಂದೊಂದು ಪ್ರಾಡಕ್ಟನ್ನೇ ಬಳಸ್ತಾ ಇರ್ತಾರೆ. ಆದರೆ ಸಾಯಿನಾಥ್ ಅವರು ಕಿಶನ್ ಚಂದ್ರ ಅವರ ಪ್ರತಿಯೊಂದು ಪ್ರಾಡಕ್ಟ್ಗಳನ್ನು ಬಳಕೆ ಮಾಡೋಕ್ಕೋಸ್ಕರ ಡ್ರಮ್ಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಬನ್ನಿ ಈಗ ಇದನ್ನ ತಯಾರು ಮಾಡೋಣ. ಮೊದಲಿಗೆ OWDC ತಯಾರು ಮಾಡ್ತಾ ಇದೀವಿ. ಪೌಡರ್ ಫಾರ್ಮ್ ಅಲ್ಲಿ OWDC ಬಂದಿದೆ. ಮುಂಚೆ ಎಲ್ಲ ಲಿಕ್ವಿಡ್ ಫಾರ್ಮ್ ಅಲ್ಲಿ ಈ ರೀತಿ ಬಾಟ್ಲಿಲಿ ಬರ್ತಿತ್ತು. ಈಗ ಪೌಡರ್ ಫಾರ್ಮ್ ಅಲ್ಲಿ ಬಿಟ್ಟಿದ್ದಾರೆ. ಇದು ಕೂಡ 150 ರೂಪಾಯಿ ಇದೆ. ಮುಂಚೆ ಇರುವಂತ OWDC ಈ ಪೌಡರ್ ಫಾರ್ಮ್ ಅಲ್ಲಿ ಇರೋದು ಇಂಪ್ರೂವ್ ಆಗಿ ಬಂದಿದೆ ಮತ್ತು ಹೆಚ್ಚಿನ ಲಾಭನ ಪಡಿಬೋದು. ಅದಕ್ಕೋಸ್ಕರ 100 ಲೀಟರ್ ಡ್ರಮ್ಗಳನ್ನ ತುಂಬಿಸಿಟ್ಟಿದ್ದಾರೆ, ನೋಡ್ಬೋದು. ಈಗ ಮೊದಲಿಗೆ ನಾವು OWDC ತಯಾರು ಮಾಡೋದು ತಿಳ್ಕೊಳ್ಳೋಣ. ಈ 100 ಲೀಟರ್ ಡ್ರಮ್ಮಿಗೆ ನೀರನ್ನು ತುಂಬಿಸಿ ಇದರಲ್ಲಿ ಅರ್ಧದಿಂದ 1 kg ಅಷ್ಟು ಬೆಲ್ಲನ ಮಿಕ್ಸ್ ಮಾಡ್ಬೋದು. ಇವರು 1 kg ಬೆಲ್ಲನ ಇದರಲ್ಲಿ ಆಲ್ರೆಡಿ ಮಿಕ್ಸ್ ಮಾಡಿದ್ದಾರೆ. ಈಗ ಇದಕ್ಕೆ OWDC ಪೌಡ್ರನ್ನ ಆ್ಯಡ್ ಮಾಡಬೇಕು. ನೋಡಿ, ಈ ರೀತಿಯಾಗಿ OWDC powder ಇರುತ್ತೆ.
ಇದನ್ನ ನೀರಿನಲ್ಲಿ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಕೇವಲ 3 ದಿನದಲ್ಲಿ ರೆಡಿ ಆಗ್ತದೆ. ಅಂದರೆ ಚಳಿಗಾಲ ಮಳೆಗಾಲದಲ್ಲಿ ಒಂದಿನ ಹೆಚ್ಚು ಕಮ್ಮಿ ಆಗ್ಬೋದು, ಬೇಸಿಗೆಯಲ್ಲಿ ಮಾತ್ರ 3 ದಿನದಲ್ಲಿ ಸಂಪೂರ್ಣವಾಗಿ ಈ OWDC powder ಫಾರ್ಮ್ನಲ್ಲಿರುವಂಥ ಮದರ್ ಕಲ್ಚರ್ ರೆಡಿ ಆಗ್ತದೆ. ನೋಡಿ, ಇದರಲ್ಲಿ ಹಾಕಿದ ಕೂಡಲೇ ಯಾವ ರೀತಿ ಬುಗ್ಗೆ ಥರ ಬರ್ತಾ ಇದೆ ನೋಡ್ಬೋದು. ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತದಂತ ಇದ್ರ ಮೇಲೆ ಗೊತ್ತಾಗ್ತದೆ. ನೋಡಿ, ಎಷ್ಟು ನೀಟಾಗಿ ಬುಗ್ಗೆ ಬುಗ್ಗೆಯಾಗಿ ಬರ್ತಾ ಇದೆ ಹಾಕಿದ ಕೂಡಲೇ. ಇದನ್ನ ನಾವು 3 ದಿನ ತಿರುಗಿಸ್ತಾ ಇರಬೇಕು. ಕೇವಲ 3 ದಿನದಲ್ಲಿ OWDC ದ್ರಾವಣ ಅತ್ಯಂತ ಶಕ್ತಿಶಾಲಿಯಾದಂಥ ದ್ರಾವಣ ನಾವು ಬಳಕೆ ಮಾಡಲು ಸಿದ್ಧವಾಗ್ತದೆ. ಇದರಿಂದ ನಾವು ನೆಕ್ಸ್ಟ್ ಬಳಕೆ ಮಾಡಬೇಕಾದ್ರೆ ನಾವು ಇದಕ್ಕೆ 20 ಲೀಟರ್ನಷ್ಟು ತಳದಲ್ಲಿ ಉಳಿಸ್ಕೊಂಡು ಅದಕ್ಕೆ ಮತ್ತೆ 200 ಲೀಟರ್ ನೀರನ್ನು ತುಂಬಿಸಿದ್ರೆ ಮತ್ತೆ ನಮಗೆ ಇದು 200 ಲೀಟರ್ ಡ್ರಮ್ಮಲ್ಲೂ ಕೂಡ ಮಲ್ಟಿಪ್ಲೈ ಮಾಡ್ಕೋಬೋದು. ಅದೇ ರೀತಿ 500 1000 ಲೀಟ್ರಲ್ಲಿ ನಾವು ಇದನ್ನ ಮಲ್ಟಿಪ್ಲೈ ಮಾಡ್ತಾ ಹೋಗ್ಬೋದು. ಇದನ್ನ ನಾವು ಬಳಕೆ ಯಾವ ರೀತಿ ಮಾಡ್ಬೇಕಂದ್ರೆ ಈ OWDC ದ್ರಾವಣವನ್ನ ನಾವು 1000 ಲೀಟರ್ವರೆಗೂ 1 ಎಕರೆಗೆ ಕೊಡ್ಬೋದು. ಮಿನಿಮಮ್ ಅಂದ್ರೂ ನಾವು ಒಂದು ತಿಂಗಳಲ್ಲಿ 1000 ಲೀಟರ್ ಕೊಡ್ಬೋದು. ಒಟ್ಟಿನಲ್ಲಿ ಎಷ್ಟು ಜಾಸ್ತಿ ಭೂಮಿಗೆ ಕೊಡ್ತೀವಿ ಅಷ್ಟು ಅನುಕೂಲ ಇದೆ. ಅದ್ರ ಜೊತೆಗೆ ಸಿಂಪಡಣೆ ಮಾಡಬೇಕಾದ್ರೆ ಬೆಳೆಯ ವಯಸ್ಸಿನ ಆಧಾರದ ಮೇಲೆ ನಾವು 20% 100%ವರೆಗೂ ಇದರ ಬಳಕೆ ಮಾಡ್ಬೋದು. ಅಂದರೆ ಬೆಳೆ ಚಿಕ್ಕದಿದ್ದಾಗ ನಾವು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ, ಜಾಸ್ತಿ ಮಾಡ್ತಾ ನಾವು ಡೈರೆಕ್ಟಾಗಿ ಇದನ್ನೇ ಪಂಪ್ಗೆ ತುಂಬಿಟ್ಟು ಸಿಂಪಡಣೆ ಮಾಡ್ಬೋದು. ಈ ರೀತಿ OWDC ದ್ರಾವಣದ ಕೆಲಸ ಇರ್ತದೆ. ಇದರಿಂದ ನಮ್ಮ ಬೆಳೆಗಳಲ್ಲಿ ಸದಾ ಹಚ್ಚ ಹಸಿರಾಗಿರುವಂತೆ ನೋಡ್ತದೆ, ಬೆಳೆಗಳ ಬೆಳವಣಿಗೆ ಆಗ್ತದೆ. ಜೊತೆಗೆ ಭೂಮಿಗೆ ಕೊಟ್ಟರೆ ಭೂಮಿಯ ಸುಧಾರಣೆ ಕೂಡ ಆಗ್ತದೆ. ಅದೇ ರೀತಿಯಾಗಿ ಈಗ NWDC ದ್ರಾವಣದ ಬಗ್ಗೆನೂ ರೆಡಿ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ. ಈ NWDC ದ್ರಾವಣನ ನಾವು ಮುಂಚೆ 100 ಲೀಟರ್ ನೀರನ್ನು ತೆಗೆದುಕೊಂಡು ಅದಕ್ಕೆ 1 kg ಬೆಲ್ಲನ ಆ್ಯಡ್ ಮಾಡಿದ್ದೀವಿ. ಈ ಆ್ಯಡ್ ಮಾಡಿದಂಥ 1 kg ಬೆಲ್ಲದ ಜೊತೆಗೆ ನಾವು ಈ NWDC ದ್ರಾವಣ ನೋಡ್ಬೋದು. ಕಿಶನ್ ಚಂದ್ರ ಅವರ ಫೋಟೋ ಇದೆ, DKC NWDC ಅಂತ. ಈ ದ್ರಾವಣವನ್ನು ನಾವು ಈ 100 ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಬೇಕು.
ಇದಾದ ಮೇಲೆ ಇದನ್ನು ನಾವು ಮುಂಚೆ ಬರುವಂಥ ದ್ರಾವಣ 21 ದಿನದವರೆಗೂ ಇದನ್ನ ತಿರುಗಿಸ್ತಾ ಇರಬೇಕಾಗಿತ್ತು. ಈಗ ಇಂಪ್ರೂವ್ ಆಗಿದೆ. ಇದು ಕೂಡ ನಾವು 10ರಿಂದ 15 ದಿನದವರೆಗೂ ಇದನ್ನ ತಿರುಗಿಸ್ತಾ ಇದ್ರೆ ಇದು ಮಲ್ಟಿಪ್ಲೈ ಆಗಿ ಕಲ್ಚರ್ ರೆಡಿ ಆಗ್ತದೆ. ಈ ರೀತಿ ತಯಾರಾದಂಥ NWDC ದ್ರಾವಣವನ್ನು ನಾವು ನಮ್ಮ ಬೆಳೆಗಳಿಗೆ ಮತ್ತು ಭೂಮಿಗೆ ಬಳಕೆ ಮಾಡ್ಬೋದು. ಇದನ್ನ ಬಳಕೆ ಮಾಡಬೇಕಾದ್ರೆ ಈ ರೀತಿ ರೆಡಿ ಆದ್ಮೇಲೆ ನಾವು ಮಲ್ಟಿಪ್ಲೈ ಮಾಡೋಕ್ಕೆ ಒಂದು 20 ಲೀಟರ್ನಷ್ಟು ದ್ರಾವಣನ ತೆಗೆದಿಟ್ಕೊಂಡು ಮಿಕ್ಕ ದ್ರಾವಣಕ್ಕೆ ನಾವು ಅರ್ಧ ಕೆಜಿಯಷ್ಟು ಸುಣ್ಣವನ್ನ ನೀರಿನಲ್ಲಿ ನೆನೆಸಿ 2-3 ಗಂಟೆಯ ನಂತರ ಆ ಮೇಲೆ ಬಂದಿರುವಂಥ ನೀರಿನ ಸುಣ್ಣದ ನೀರಿನ ತಿಳಿಯನ್ನ ನಾವು ಡೈರೆಕ್ಟಾಗಿ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇದನ್ನ ಡೈರೆಕ್ಟಾಗಿ ನಾವು ಸಿಂಪಡಣೆ ಮಾಡ್ಬೋದು. ಇಷ್ಟೇ ಪ್ರಮಾಣ ಅಂತಿಲ್ಲ, ನೇರವಾಗಿ ಪಂಪ್ಗೆ ಹಾಕೊಂಡು ಸಿಂಪಡಣೆ ಮಾಡ್ಬೋದು. ಜೊತೆಗೆ ಭೂಮಿಗೂ ಕೂಡ ಸಾಧ್ಯವಾದಷ್ಟು ಜಾಸ್ತಿ ಪ್ರಮಾಣದಲ್ಲಿ ನಾವು ಬಿಡಬೇಕಾಗ್ತದೆ. ಅಂದ್ರೆ ಇದನ್ನು ಕೂಡ 400 ಲೀಟರ್ 500 ಲೀಟರ್ವರೆಗೂ ಒಂದು ಬಾರಿಗೆ ಭೂಮಿಗೆ ಬಿಟ್ಟಾಗ ಇದು ವಿಶೇಷವಾಗಿ ಈ NWDC ದ್ರಾವಣ ಭೂಮಿಯಲ್ಲಿನ ಶಿಲೀಂಧ್ರ ನಾಶಕವಾಗಿ ಕೆಲಸ ಮಾಡ್ತದೆ. ಜೊತೆಗೆ ಬೆಳೆಗಳಲ್ಲಿ ವೈರಸ್ ರೋಗಗಳು ಬರದಂತೆ ಕಾಪಾಡ್ತದೆ. ಈ ರೀತಿಯಾಗಿ ಈ NWDCಯ ಕೆಲಸ ಇರ್ತದೆ. ಅಷ್ಟೇ ಅಲ್ಲದೆ ಈ NWDC ನಮ್ಮ ಬೆಳೆಗಳಿಗೆ ರಕ್ಷಾ ಕವಚವಾಗಿ ಕೆಲಸ ಮಾಡ್ತದೆ. ಹಾಗಾಗಿ ಇದಕ್ಕೆ ಕವಚ ಅಂತ ಹೆಸರು ನೀಡಿದ್ದಾರೆ. ಇದು ಮುಖ್ಯವಾಗಿ ಭೂಮಿಯಿಂದ ಬರುವಂತಹ ಫಂಗಸ್ ಬ್ಯಾಕ್ಟೀರಿಯಾಗಳನ್ನ ಕಂಟ್ರೋಲ್ ಮಾಡ್ತದೆ. ಜೊತೆಗೆ ಇದನ್ನ ನಾವು ನಿರಂತರವಾಗಿ ಬಳಸ್ತಾ ಇದ್ರೆ ಆಶ್ಚರ್ಯ ಆಗ್ಬೋದು ನಿಮ್ಗೆ. ಇದು ಸುಮಾರು ಜನ ರೈತರು ಹೇಳಿರುವಂತ ವಿಷಯ. ಗೊಣ್ಣೆ ಹುಳುಗಳನ್ನು ಕೂಡ ಕಂಟ್ರೋಲ್ ಮಾಡ್ತದೆ. ಅಂದ್ರೆ ಒಂದೇ ಸತಿ ಇದನ್ನ ಯೂಸ್ ಮಾಡಿದ್ರೆ ಕಂಟ್ರೋಲ್ ಆಗೋದಿಲ್ಲ. ಇದನ್ನ ನಾವು ನಿರಂತರವಾಗಿ ಬಳಸ್ತಾ ಬಂದ್ರೆ ಗೊಣ್ಣೆ ಹುಳುಗಳ ಸಮಸ್ಯೆ ಕೂಡ ಕಂಟ್ರೋಲ್ ಮಾಡುವಷ್ಟು ಈ ಶಕ್ತಿ ಈ NWDC ಕವಚಿಗಿದೆ. ಅದಕ್ಕಾಗಿ ಇದನ್ನ ನಮ್ಮ ಬೆಳೆಗಳ ರಕ್ಷಾ ಕವಚ, ನಮ್ಮ ಭೂಮಿಯ ರಕ್ಷಾ ಕವಚ ಅಂತಾನೆ ಹೇಳ್ಬೋದು. ಇದನ್ನು ಕೂಡ ರೆಗ್ಯುಲರ್ ಆಗಿ ಬಳಕೆ ಮಾಡ್ತಾ ಇರ್ಬೋದು. ಈಗ ಅದ್ರ ಜೊತೆಯಾಗಿ DKC NPK ದ್ರಾವಣವನ್ನ ಯಾವ ರೀತಿ ರೆಡಿ ಮಾಡ್ಬೇಕು ನೋಡೋಣ. ಈ NPK ದ್ರಾವಣ ನಮ್ಮ ಬೆಳೆಗಳಲ್ಲಿ ಅತಿ ಮುಖ್ಯವಾಗಿ ಕೆಲಸ ಮಾಡ್ತದೆ. ನಮ್ಮ ಬೆಳೆಗಳಿಗೆ ಬೇಕಾಗುವಂತಹ NPK ಅಂದ್ರೆ ಯೂರಿಯಾ ಮತ್ತು DAP ಅಂಶನ ನಮ್ಮ ಬೆಳೆಗಳಿಗೆ ನೀಡ್ತದೆ. ಇದು ವಾತಾವರಣದಲ್ಲಿರುವಂತಹ ನೈಟ್ರೋಜನ್ ಅನ್ನ ಸ್ಥಿರೀಕರಿಸಿ ನಮ್ಮ ಬೆಳೆಗಳಿಗೆ ನೀಡುವಲ್ಲಿ ಕೆಲಸ ಮಾಡ್ತದೆ. ಮತ್ತೆ ವಿಶೇಷವಾಗಿ ಭೂಮಿಯ ಸುಧಾರಣೆಯು ಆಗ್ತದೆ. ಇದ್ರ ಬಗ್ಗೆ ನಾನು ಕಳೆದ ಬಾರಿ ಒಂದು ವಿಡಿಯೋನ ಮಾಡಿದ್ದೆ. ಬದನೆ ಗಿಡದಲ್ಲಿ ಅದ್ಭುತವಾದಂಥ ರಿಸಲ್ಟ್ ಅನ್ನು ನೋಡಿದ್ದೀವಿ ಈ NPK DKC ಇಂದ. ಇದನ್ನ ತಯಾರು ಮಾಡ್ಬೇಕಾದ್ರೆ ಮುಂಚೆ 100 ಲೀಟರ್ ನೀರಿಗೆ 1 kg ಬೆಲ್ಲನ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈ ದ್ರಾವಣಕ್ಕೆ ನಾವು ಮೊದಲಿಗೆ OWDC ಪೌಡ್ರನ್ನ ಮಿಕ್ಸ್ ಮಾಡ್ಬೇಕಾಗ್ತದೆ. ನೋಡಿ, OWDC powder ಫಾರ್ಮ್ನಲ್ಲಿರುವಂಥ DKC OWDCನ ಒಂದು ಪ್ಯಾಕೆಟನ್ನು ಇದಕ್ಕೆ ಸೇರಿಸ್ಕೋಬೇಕು. OWDC ಪೌಡ್ರನ್ನ ಇದರಲ್ಲಿ ಮಿಶ್ರಣ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ಈ ರೀತಿ OWDC ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಈ NPK ದ್ರಾವಣವನ್ನ ಇದರಲ್ಲಿ ಸೇರಿಸ್ಬೇಕು. ಇದನ್ನು ಕೂಡ ಚೆನ್ನಾಗಿ ಮಿಶ್ರ ಮಾಡಿ ಇದೇ ರೀತಿ ಪ್ರತಿದಿನ 5 ದಿನಗಳವರೆಗೂ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಎಷ್ಟು ಸತಿ ಆಗುತ್ತೆ ಅಷ್ಟು ಸತಿ ಇದನ್ನ ತಿರುಗಿಸ್ತಾ ಇರಬೇಕು. 5 ದಿನಗಳ ನಂತರ ಈ ವಿಶೇಷವಾದಂಥ NPK ದ್ರಾವಣ ನಮಗೆ ಬಳಸಲು ಸಿದ್ಧವಾಗ್ತದೆ. ಇದನ್ನು ಕೂಡ ಅಷ್ಟೇ ಒಂದು 20 ಲೀಟರ್ನಷ್ಟು ನಾವು ಮದರ್ ಕಲ್ಚರನ್ನು ಮಿಕ್ಸ್ಕೊಂಡು ಮಿಕ್ಕಿದ್ದನ್ನು ನಾವು ಬಳಕೆ ಮಾಡ್ಬೋದು. ಅದಾದಮೇಲೆ ಮತ್ತೆ ಇದಕ್ಕೆ ಕೇವಲ 1 kg ಬೆಲ್ಲನ ಹಾಕಿ ನಾವು 200 ಲೀಟರ್ ನೀರಿಗೆ ಮತ್ತೆ ಇದನ್ನ ಮರುಬಳಕೆ ಮಾಡಲಿಕ್ಕೆ ತಯಾರು ಮಾಡ್ಕೋಬೋದು. ಇದನ್ನ ನಾವು 1 ಎಕರೆಗೆ ಇದನ್ನು ಕೂಡ 400 ಲೀಟರ್ವರೆಗೂ ನಾವು ನೀರಿನ ಜೊತೆ ಭೂಮಿಗೆ ಕೊಡ್ಬೋದು. ಜೊತೆಗೆ ಬೆಳೆಗಳ ವಯಸ್ಸಿನ ಆಧಾರದ ಮೇಲೆ 20%ನಿಂದ 100%ವರೆಗೂ ನಾವು ಇದನ್ನ ಸಿಂಪಡಣೆಗೆ ಬಳಸ್ಬೋದು. ಇದರ ಬಳಕೆಯಿಂದ ಅತ್ಯುತ್ತಮವಾಗಿ ಬೆಳೆಗಳಲ್ಲಿ ಕೆಲಸ ಮಾಡ್ತದೆ, ನಮ್ಮ ಬೆಳೆಗಳ ಅಭಿವೃದ್ಧಿ ಮಾಡ್ತದೆ. ಇದು ರಿಸಲ್ಟ್ಗಳನ್ನು ತೋರಿಸಿದ್ದೀನಿ ಮತ್ತು ಮುಂದೂ ಕೂಡ ತೋರಿಸ್ತಾ ಇರ್ತೀನಿ. ಈ ರೀತಿಯಾಗಿ ಈ NPK DKC NPKಯ ಕೆಲಸ ಇರ್ತದೆ. ಇದು ಕೂಡ ರೆಡಿ ಆಯಿತು. ಈಗ ಮುಂದಿನ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಪಡೆಯೋಣ. ನೋಡಿ, ಅದೇ ರೀತಿಯಾಗಿ ಕಿಶನ್ ಚಂದ್ರರವರ ಟ್ರೈಕೋ DKC ಅಂತ ಇದು ಟ್ರೈಕೋಡರ್ಮಾ ದ್ರಾವಣ ಮದರ್ ಕಲ್ಚರ್ ರೆಡಿ ಮಾಡ್ಕೊಳ್ಳೋಕ್ಕೆ ತಯಾರು ಮಾಡಿದ್ದೀವಿ. ಇದಕ್ಕೂ ಕೂಡ ನಾವು 100 ಲೀಟರ್ನ ಡ್ರಮ್ಮನ್ನು ತಗೊಂಡಿದ್ದೀವಿ. ಅದರಲ್ಲಿ ಆಲ್ರೆಡಿ 1 kg ಬೆಲ್ಲನ ಹಾಕಿದ್ದೀವಿ. ಈಗ ಈ ಪೌಡ್ರನ್ನು ಅದರಲ್ಲಿ ಮಿಶ್ರ ಮಾಡ್ತೀವಿ.
ಇದನ್ನ ಟ್ರೈಕೋಡರ್ಮಾ ದ್ರಾವಣನ ತಯಾರು ಮಾಡಬೇಕಾದ್ರೆ ಇದಕ್ಕೆ ಮುಖ್ಯವಾಗಿ 1 kg ಬೇಯಿಸಿದ ಆಲೂಗಡ್ಡೆಯನ್ನ ಅದನ್ನ ಸಿಪ್ಪೆ ಸಮೇತ ಮ್ಯಾಶ್ ಮಾಡ್ಕೋಬೇಕು. ಅದನ್ನ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಅದನ್ನ ಈ ದ್ರಾವಣದಲ್ಲಿ ಸೇರಿಸ್ಬೇಕಾಗ್ತದೆ. ಒಂದು ವೇಳೆ ಆಲೂಗಡ್ಡೆ ಇಲ್ಲದಿದ್ದರೆ ನೀವು ಅಕ್ಕಿಯನ್ನ ಬೇಯಿಸ್ಕೊಂಡು ಅದರ ಗಂಜಿಯನ್ನ 1 ಲೀಟ್ರ್ ಇದರಲ್ಲಿ ಸೇರಿಸ್ಬೇಕಾಗ್ತದೆ. ಆ ರೀತಿ ಸೇರಿಸೋದ್ರಿಂದ ಈ ಟ್ರೈಕೋಡರ್ಮಾ ದ್ರಾವಣ ಡೆವಲಪ್ ಆಗೋಕ್ಕೆ ಅದು ಸಪೋರ್ಟ್ ಆಗ್ತದೆ. ಈ ರೀತಿಯಾಗಿ ಪೌಡ್ರನ್ನ ಹಾಕೊಂಡು ಮಿಶ್ರ ಮಾಡಿದ ಮೇಲೆ ಇದಕ್ಕೆ ನಾವು ಆಲೂಗಡ್ಡೆಯನ್ನು ಬೇಯಿಸಿ ಚೆನ್ನಾಗಿ ಪುಡಿ ಮಾಡಿಕೊಂಡಂಥ ದ್ರಾವಣನ ಇದರಲ್ಲಿ ಸೇರಿಸ್ತಾ ಇದ್ದೀವಿ. ಇಷ್ಟು ಮಾಡಿದರೆ ಸಾಕು, ಈ ದ್ರಾವಣ ತಯಾರಾಗಲು ಕೆಲಸ ಶುರು ಆಗ್ತದೆ. ಇದನ್ನು ಕೂಡ ನಾವು ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಇದನ್ನ ತಿರುಗಿಸ್ತಾ ಇರಬೇಕು. ಈ ರೀತಿ ಕೇವಲ 5 ದಿನ ನಾವು ತಿರುಗಿಸ್ತಾ ಇದ್ದರೆ 5 ದಿನದಲ್ಲಿ ಈ ಟ್ರೈಕೋಡರ್ಮಾ ದ್ರಾವಣ ನಮಗೆ ಬಳಕೆ ಮಾಡಲು ಸಿದ್ಧವಾಗ್ತದೆ. ನೀವು ಹೇಳ್ಬೋದು ಇವತ್ತೇ ಹಾಕಿದ್ದೀವಿ, ಇವತ್ತೇ ನೊರೆ ಬಂದಿದೆ ಅಂತ. ಈ ನೊರೆ ಬರಲು ಒಂದು ಕಾರಣ ಇದೆ. ಇವರು ಬೆಲ್ಲನ ನಿನ್ನೆಯೇ ಮಿಶ್ರಣ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ಬೆಲ್ಲ ಆಲ್ರೆಡಿ ಡೆವಲಪ್ ಆಗಿದೆ. ಹಾಗಾಗಿ ಈ ರೀತಿ ನೊರೆ ಬರ್ತಾ ಇದೆ. ನೀವು ಮಾಡ್ಬೇಕಾದ್ರೆ ಈ ರೀತಿ ನೊರೆ ಬಂದಿಲ್ಲ ಅಂದ್ರೆ ಮತ್ತೆ ಅನುಮಾನ ಪಡಬೇಡಿ. ಈ ರೀತಿ 5 ದಿನಗಳ ನಂತರ ರೆಡಿಯಾದಂಥ ಟ್ರೈಕೋಡರ್ಮಾ ದ್ರಾವಣವನ್ನ ನಾವು ಮದರ್ ಕಲ್ಚರ್ ಸ್ವಲ್ಪ ತಳದಲ್ಲಿ ಒಂದು 20 ಲೀಟರ್ನಷ್ಟು ಮಿಕ್ಕಿಸ್ಕೊಂಡು ಅದಕ್ಕೆ ಮತ್ತೆ ನೀರು ಮತ್ತು ಬೆಲ್ಲನ ಸೇರಿಸಿದ್ರೆ ಮತ್ತೆ 5 ದಿನದಲ್ಲಿ ರೆಡಿ ಆಗ್ತದೆ. ನೀವು ಎರಡನೇ ಬಾರಿ ಮಲ್ಟಿಪ್ಲೈ ಮಾಡ್ಬೇಕಾದ್ರೆ ಅದಕ್ಕೆ ಆಲೂಗಡ್ಡೆ ಆಗಲಿ ಅಕ್ಕಿ ಗಂಜಿ ಆಗಲಿ ಸೇರಿಸೋ ಅವಸರ ಇಲ್ಲ. ಮತ್ತೆ ಒಂದು 6 ತಿಂಗಳವರೆಗೂ ಇದನ್ನ ಮರುಬಳಕೆ ಮಾಡ್ಬೋದು. ಅದಾದ ನಂತರ ಮತ್ತೆ ನೀವು ಆಲೂಗಡ್ಡೆನ ಸೇರಿಸ್ಬೇಕಾಗ್ತದೆ ಅಥವಾ ಅಕ್ಕಿ ಗಂಜಿನ ಸೇರಿಸ್ಬೇಕಾಗ್ತದೆ. ಅಲ್ಲಿವರೆಗೂ ನೀವು ಕೇವಲ ಬೆಲ್ಲ ಮತ್ತು ನೀರನ್ನು ಸೇರಿಸಿ ಮಲ್ಟಿಪ್ಲೈ ಮಾಡ್ಕೋಬೋದು. ಇದನ್ನು ಕೂಡ ನಾವು ಭೂಮಿಗೆ ಕೊಡಬೇಕಾದ್ರೆ 1 ಎಕರೆಗೆ 200 ಲೀಟರ್ಗಿಂತಲೂ ಜಾಸ್ತಿ ಪ್ರಮಾಣದಲ್ಲಿ ಕೊಟ್ಟರೆ ಒಳ್ಳೆ ರಿಸಲ್ಟ್ ಇರ್ತದೆ. ಈ ಟ್ರೈಕೋಡರ್ಮಾ ಹಲವಾರು ಭೂಮಿಯಲ್ಲಾಗಲಿ ಬೆಳೆಗಳಲ್ಲಾಗಲಿ ಹಲವಾರು ಬದಲಾವಣೆಗಳನ್ನು ತರ್ತದೆ. ಸಾಮಾನ್ಯವಾಗಿ ಟ್ರೈಕೋಡರ್ಮಾ ದ್ರಾವಣ ಈ ಭೂಮಿಯಲ್ಲಿ ಬರುವಂಥ ರೋಗಗಳನ್ನು ಕಂಟ್ರೋಲ್ ಮಾಡುವಲ್ಲಿ ತುಂಬ ಹೆಸರು ಮಾಡಿದೆ. ಅಂಥ ವಿಶೇಷವಾದಂಥ ದ್ರಾವಣ ನಾವು ದುಡ್ಡು ಕೊಟ್ಟು ಪ್ರತಿ ಬಾರಿ ತರಕ್ಕಾಗಲ್ಲ. ಆ ರೀತಿ ಈ ಮದರ್ ಕಲ್ಚರಿಂದ ಮಾಡ್ಕೊಳ್ಳಿಕ್ಕೆ ನಮಗೆ ಕೃಶನ್ ಚಂದಾರವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದ್ರ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಈಗ ವ್ಯಾಮ್ ದ್ರಾವಣವನ್ನ ಯಾವ ರೀತಿ ತಯಾರು ಮಾಡಬೇಕು ಅದ್ರ ಬಗ್ಗೆಯನ್ನು ಮಾಹಿತಿ ಪಡೆಯೋಣ. ಅದೇ ರೀತಿಯಾಗಿ ಕೃಶನ್ ಚಂದ್ರ ಅವರ ಮತ್ತೊಂದು ವಿಶೇಷವಾದಂಥ ಪ್ರಾಡಕ್ಟ್ ವ್ಯಾಮ್ DKC.
ಮೈಕೋರೈಸಾ ಅಂತ. ಇದು ವಿಶೇಷವಾಗಿ ಬೇರುಗಳ ಅಭಿವೃದ್ಧಿಗೆ ಕೆಲಸ ಮಾಡ್ತದೆ. ನಾವು ಸಾಮಾನ್ಯವಾಗಿ ಯಾವುದೇ ಬೆಳೆ ಹಾಕಿದ್ರು ಕೂಡ ಅದರ ಬೇರುಗಳಿಂದಲೇ ಪೋಷಕಾಂಶಗಳು ತೆಗೆದುಕೊಳ್ಳುವ ಕೆಲಸ ಇರೋದ್ರಿಂದ ಈ ವ್ಯಾಮ್ ಕಲ್ಚರ್ ಬೇರುಗಳನ್ನ ಅಭಿವೃದ್ಧಿ ಮಾಡ್ತದೆ. ಬೇರುಗಳಿಂದ ಪೋಷಕಾಂಶಗಳನ್ನು ತೆಗೆದುಕೊಳ್ಳಕ್ಕೆ ಶಕ್ತಿ ನೀಡ್ತದೆ. ಜೊತೆಗೆ ಬೇರುಗಳ ಬೆಳವಣಿಗೆಯಲ್ಲಿ ಸಹಾಯ ಮಾಡ್ತದೆ. ಇದು ನಾವು ಬೆಳೆಗಳನ್ನ ನಾಟಿ ಮಾಡಬೇಕಾದ್ರೆ ಕೊಡ್ಬೋದು, ಬೀಜೋಪಚಾರ ಪ್ರಕಾರ ಕೊಡ್ಬೋದು, ಆಮೇಲೆ ಸಸಿ ಬೆಳವಣಿಗೆ ಹಂತದಲ್ಲಿ ಕೊಡ್ಬೋದು. ನಾವು ಸಂಪೂರ್ಣವಾಗಿ ಬೇರುಗಳ ಪೋಷಣೆಗೋಸ್ಕರ ಈ ವ್ಯಾಮ್ ಕಲ್ಚರನ್ನು ಬಳಸ್ಬೋದು. ಇದು 41 ಗ್ರಾಮ್ನ ಪೌಡರ್ ಇರ್ತದೆ. ಇದನ್ನ ನಾವು ತಯಾರು ಮಾಡ್ಕೋಬೇಕಾದ್ರೆ ಮೊದಲಿಗೆ ನಾವು 100 ಲೀಟರ್ ನೀರನ್ನ ಡ್ರಮ್ನಲ್ಲಿ ಹಾಕೊಂಡು ಅದಕ್ಕೆ 1 kg ಬೆಲ್ಲನ ಹಾಕಿ ಕರಗಿಸ್ಕೋಬೇಕು. ಈ ರೀತಿ ಕರಗಿದ ಮೇಲೆ ಇದಕ್ಕೆ ನಾವು 1 ಲೀಟರ್ OWDC ದ್ರಾವಣನ ತಗೋಬೇಕಾಗ್ತದೆ. ತಯಾರಾದಂಥ OWDC ದ್ರಾವಣ, ಈ 1 ಲೀಟರ್ ದ್ರಾವಣನ ಅದರಲ್ಲಿ ಸೇರಿಸ್ಕೋಬೇಕು. ಇದನ್ನ ಸೇರಿಸಿದ ಮೇಲೆ ಚೆನ್ನಾಗಿ ಮಿಶ್ರ ಮಾಡಿಕೊಂಡು ನಾವು 41 ಗ್ರಾಮ್ನ ವ್ಯಾಮ್ ಕಲ್ಚರ್ ಪೌಡ್ರನ್ನು ಇದರಲ್ಲಿ ಸೇರಿಸ್ಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ವ್ಯಾಮ್ ಅಥವಾ ಮೈಕ್ರೋರೈಸಾ ಪೌಡ್ರ್ ಇರ್ತದೆ. ಇದನ್ನು ನಾವು ಈ ಬೆಲ್ಲ ಮತ್ತು OWDC ದ್ರಾವಣ ಸೇರಿಸಿ ಕಲಸಿದಂಥ ಡ್ರಮ್ನಲ್ಲಿ ನಾವು ಈ ಪೌಡ್ರನ್ನು ಹಾಕಬೇಕಾಗ್ತದೆ. ಈ ರೀತಿ ವ್ಯಾಮ್ ಮದರ್ ಕಲ್ಚರ್ ಪೌಡ್ರನ್ನು ಹಾಕಿದ ಮೇಲೆ ಇದನ್ನು 20 ದಿನಗಳವರೆಗೂ 3 ಹೊತ್ತು ತಿರುಗಿಸ್ಬೇಕಾಗ್ತದೆ, ಬೆಳಿಗ್ಗೆ, ಸಾಯಂಕಾಲ, ಮಧ್ಯಾಹ್ನ. ಈ ರೀತಿ ತಿರುಗಿಸ್ತಾ ಇದ್ರೆ ನಮಗೆ ಬೆಳೆಗಳಿಗೆ ನೀಡಲು ಈ ವ್ಯಾಮ್ ಕಲ್ಚರ್ ರೆಡಿ ಆಗ್ತದೆ. ಇದಾದ್ಮೇಲೆ ನಾವು ಮತ್ತೆ ಮರುಬಳಕೆ ಮಾಡಲಿಕ್ಕೆ 20 ಲೀಟರ್ನಷ್ಟು ದ್ರಾವಣ ತಳದಲ್ಲಿ ಮಿಕ್ಕಿಸ್ಕೊಂಡು ಅದಕ್ಕೆ 1 ಲೀಟರ್ OWDC ಮತ್ತು 100 ಲೀಟರ್ ನೀರು ತುಂಬಿಸಿದ್ರೆ ಮತ್ತೆ ನಮಗೆ ಮುಂದಿನ ಬೆಳೆಗೆ ಬಳಸಲು ಸಿದ್ಧವಾಗ್ತದೆ. ಈ ರೀತಿ OWDC ಆಗಲಿ, ಟ್ರೈಕೋಡರ್ಮಾ ಆಗಲಿ, ವ್ಯಾಮ್ ದ್ರಾವಣ ಆಗಲಿ, ಅದೇ ರೀತಿಯಾಗಿ NPK ಮತ್ತು NWDC ಈ ದ್ರಾವಣಗಳನ್ನು ಯಾವ ರೀತಿ ತಯಾರು ಮಾಡಬೇಕು, ಯಾವ ರೀತಿ ಬಳಕೆ ಮಾಡ್ಬೇಕಂತ ತಿಳ್ಕೊಂಡಿದ್ದೀವಿ. ಇದನ್ನು ವಿಜಯಪುರದ ಸಾಯಿನಾಥ್ ಶೇರ್ಖಾನೆ ಅವರು ತುಂಬ ಆಸಕ್ತಿಯಿಂದ ಅವರು ಬೆಳೆದಂತಹ ದಾಳಿಂಬೆ ಮತ್ತು ಕಬ್ಬಿನ ಬೆಳೆಗೆ ಬಳಸೋಕ್ಕೋಸ್ಕರ ಎಲ್ಲ ದ್ರಾವಣಗಳನ್ನು ತಯಾರಿಸಿಕೊಂಡಿದ್ದಾರೆ. ಇವರು ನಮ್ಮ ಜೊತೆಗೆ ಸುಮಾರು ದಿನಗಳಿಂದ ಸಂಪರ್ಕದಲ್ಲಿದ್ದರು. ಇವರು ಕುರಿ ಸಾಕಾಣಿಕೆ, ಬೀಟಲ್ ಕುರಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ಅದ್ರ ಬಗ್ಗೆ ವಿಡಿಯೋನು ಕೂಡ ಮಾಡಿದ್ವಿ. ಈಗ ವಿಶೇಷವಾಗಿ ಡಾಕ್ಟರ್ ಕೃಷ್ಣಚಂದ್ರ ಅವರ ಪ್ರಾಡಕ್ಟ್ಗಳನ್ನ ಬಳಕೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕಬ್ಬು ಮತ್ತು ದಾಳಿಂಬೆ ಕೃಷಿಯಲ್ಲಿ ಇದರ ಬಳಕೆ ಮಾಡೋಕ್ಕೆ ಆಸಕ್ತಿಯನ್ನು ತೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನ ಯಾವ ರೀತಿ ಬಳಕೆ ಮಾಡಿದರು, ಇದರಿಂದ ಏನೇನು ರಿಸಲ್ಟನ್ನು ಪಡೆದಿದ್ದಾರೆ, ಅದ್ರ ಬಗ್ಗೆಯೂ ಮಾಹಿತಿ ಪಡೆಯೋಣ. ಈ ವಿಶೇಷವಾದಂಥ ಪ್ರಾಡಕ್ಟ್ಗಳು ನಿಮಗೂ ಬೇಕಂದ್ರೆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರನ್ನು ಹಾಕಿರ್ತೀನಿ, ಸಂಪರ್ಕ ಮಾಡಿ ಪಡಿಬೋದು ಅಂತ ಹೇಳ್ತಾ ಈ ವಿಶೇಷವಾದಂಥ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಎಲ್ರಿಗೂ ಇದರ ಮಾಹಿತಿ ಸಿಗಲಿ. ಸಾಮಾನ್ಯವಾಗಿ ವ್ಯಾಮ್ ಆಗಲಿ, ಟ್ರೈಕೋಡರ್ಮ ಆಗಲಿ, NPK ಆಗಲಿ ನಾವು ಮಾರುಕಟ್ಟೆಯಿಂದ ಪ್ರತಿ ಬಾರಿ ತರಬೇಕಾದ್ರೆ ತುಂಬ ಖರ್ಚಾಗ್ತದೆ. ಈ ರೀತಿ ನಾವು ಮದರ್ ಕಲ್ಚರನ್ನು ತಂದು ತಯಾರು ಮಾಡಿಕೊಂಡು ನಾವು ಮರುಬಳಕೆ ಮಾಡ್ತಾ ಇರ್ಬೋದು. ಇದರಿಂದ ಒಂದ್ಸತಿ ಖರೀದಿ ಮಾಡ್ಕೊಂಬಂದ್ರೆ ನಾವು ರೆಗ್ಯುಲರ್ ಆಗಿ ಬಳಸ್ತಾ ಇರ್ಬೋದು. ಹಾಗಾಗಿ ಎಲ್ರಿಗೂ ಇದರ ಮಾಹಿತಿ ಸಿಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.